ಎಲ್ರಿಗೂ ನಮಸ್ಕಾರ, welcome to Tech in Doctor Repairs YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸರ್ ನಾವು ಎಷ್ಟೇ ಪ್ರೆಸ್ ಮಾಡ್ತಿದ್ರು ನಮ್ಮ ಡಿಶ್ ನಮ್ಮ ಡಿಶ್ ವಾಷರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಪ್ರಾಡಕ್ಟ್ ಏನು ಮೈಕ್ರೋನ್ ಆಗಿರ್ಬೋದು, ಮತ್ತೆ ಹೈ ಎಂಡ್ ಪ್ರಾಡಕ್ಟ್ ಆದಂತ ಫ್ರಿಡ್ಜ್ ಆಗಿರ್ಬೋದು, ಏನೇ ಮಾಡಿದ್ರು ಡಿಸ್ಪ್ಲೇ ವರ್ಕ್ ಆಗ್ತಿಲ್ಲ ಸರ್ ಅಂತ ಕಂಪ್ಲೇಂಟ್ ಹೇಳ್ತೀರಾ. ಸೊ ಈ ವಿಡಿಯೋ ಈ ಒಂದು ಟಾಪಿಕ್ಗೆ ನಿಮ್ಗೆ ಏನಾದ್ರು ಸೊಲ್ಯೂಷನ್ ಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಏನಾಗಿರ್ಬೋದು ಬೇಸಿಕ್ಸ್ ಮಾತ್ರ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದರಿಂದ ನೀವೇ ಕೆಲವೊಂದ್ಸಲಿ ಈ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬಹುದು. ಯಾಕಪ್ಪ ಅಂತಂದ್ರೆ ಕಸ್ಟಮರ್ ಕಸ್ಟಮರ್ ಮನೇಲಿ ಇನ್ಸ್ಟಲೇಷನ್ ಮಾಡ್ಬೇಕಾದ್ರೆ ಹೇಳಿರ್ತಾರೆ, ಇದ್ರಲ್ಲೊಂದು ಚೈಲ್ಡ್ ಲಾಕ್ ಆಪ್ಷನ್ ಇದೆ ಸರ್ ಅಂತೇಳಿ. ಸೊ ಕೆಲವೊಂದ್ಸಲಿ ಕಸ್ಟಮರ್ಗಳಿಗೆ ಗೊತ್ತಿರಲ್ಲ, ಆ ಎರರ್ ಯಾವಾಗ್ಲೂ ಹೇಳಿರ್ತಾರೆ, ನೆನಪಿರಲ್ಲ. ಸೊ ಆದ್ರೂ ಕೂಡ ನಿಮ್ಗೆ ಲಾಕ್ ಆಗ್ಬಿಟ್ಟಿರುತ್ತೆ. ಸೊ ಆ ಲಾಕ್ ಹೇಗಾಗುತ್ತೆ, ಲಾಕ್ ಹೇಗ್ ರಿಲೀಸ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನೋಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಎಲ್ ಜಿ ವಾಷಿಂಗ್ ಮಿಷಿನ್ ನೋಡಿ, ನಾನು ಏನೇ ಪ್ರೆಸ್ ಮಾಡಿದ್ರು ವರ್ಕ್ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ಏನ್ ಮಾಡಿದ್ರು ವರ್ಕ್ ಆಗ್ತಿಲ್ಲ. ಇಲ್ಲಿ ನೋಡಿ, ನೋಡಿ ವರ್ಕ್ ಆಗಲ್ಲ. ನೋಡಿ ಪವರ್ ಮಾತ್ರ ಆನ್ ಮಾಡ್ತೀನಿ, ಏ ಪವರ್ ಆಫ್ ಮಾಡ್ಬಿಟ್ರೆ ಸರೋಗುತ್ತೇನೋ ಅಂತ. ನೋಡಿ ಪವರ್ ಆನ್ ಮಾಡಿದೆ, ನೋಡಿ ವರ್ಕ್ ಆಗತ್ತಾ? ಆಗ್ತಾ ಇಲ್ಲ. So the problem is display problem ಅಲ್ಲ, ಇದು ಡಿಸ್ಪ್ಲೇ ಪ್ರಾಬ್ಲಮ್ ಅಲ್ಲ. ಏನ್ ಪ್ರಾಬ್ಲಮ್ ಅಂದ್ರೆ ಸಿ ಎಲ್ ಅಂದ್ರೆ ಚೈಲ್ಡ್ ಲಾಕ್. ಅಂದ್ರೆ ಮಕ್ಕಳು ಬಂದು ಯಾವುದೇ ರೀತಿಯಾದಂತ ಪ್ರೋಗ್ರಾಮ್ ನ ಸಣ್ಣ ಪುಟ್ಟ ಮಕ್ಕಳು ಬಂದು ಆಪರೇಟ್ ಮಾಡ್ತಾರೆ ಅಂತೇಳಿ, ಅದಕ್ಕಂತಾನೆ ಚೈಲ್ಡ್ ಸೇಫ್ಟಿಗೆ ಅಂತೇಳಿ ಪೇರೆಂಟ್ಸ್ಗಳಿಗೆ ಇದೊಂದು ಪ್ರೋಗ್ರಾಮ್ನ ಇದೊಂದು ಆಪ್ಷನ್ ನ ಕೊಟ್ಟಿರ್ತಾರೆ. ಸೊ ಇದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಕೆಲವು ಮಾಡೆಲ್ಗಳಲ್ಲಿ ಕೆಲವು ಬಟನ್ಗಳು ಚೇಂಜ್ ಆಗುತ್ತೆ. ಈ ಎಸ್ಪೆಷಲಿ ಎಂಟು ಕೆ ಜಿ ವಾಷಿಂಗ್ ಮಿಷಿನ್ ಮಾಡಲ್ಲಿ, ಇನ್ಕ್ಲೂಡಿಂಗ್ ಸ್ಟೀಮರ್ ಮಾಡಲಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಸಿಂಬಲ್ ಹಾಕಿದ್ದಾರೆ. ಬಟ್ ಈ ಸಿಂಬಲ್ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಚೈಲ್ಡ್ ಲಾಕ್ ಅಂತ ನೋಡಿ, ಎರಡು ಆರೋ ಮಾರ್ಕ್ ಬರೆದ್ಬಿಟ್ಟು ಅಲ್ಲಿ ನೀವು ಚೈಲ್ಡ್ ಲಾಕ್ ಅಂತ ಸಣ್ಣದಾಗಿ ಬರ್ದಿರ್ತಾರೆ, ನೀವು ನೋಡ್ಬೋದು. ಈ ಎರಡೂ ಬಟನ್ ಮತ್ತೆ ಲಾಂಗ್ ಟೈಮ್ ಹೋಲ್ಡ್ ಮಾಡಿದ್ರೆ ಓಪನ್ ಆಗೋಯ್ತು. ಸೊ ಈಗ ನಾನು ಏನೇ ಪ್ರೋಗ್ರಾಮ್ ಪ್ರೆಸ್ ಮಾಡಿದ್ರು ವರ್ಕ್ ಆಗ್ತಿದೆ. ಅಂದ್ರೆ ಪ್ರಾಬ್ಲಮ್ is ಯಾವ್ದ್ರಲ್ಲಿ problem? Child lock. So child lock ನ ರಿಮೂವ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಿಸ್ಪ್ಲೇ ವರ್ಕ್ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ಈ ವಿಡಿಯೋ ಮುಖಾಂತರ ನಿಮ್ಗೆ ಏನಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ರೀತಿಯಾದಂಥ ಚೈಲ್ಡ್ ಲಾಕ್ಗಳಾದಾಗ ಸುಮ್ಮನೆ ಸರ್ವಿಸ್ ಇಂಜಿನಿಯರ್ನ ಕಾಲ್ ಮಾಡಿ ನೀವು ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ಳೋ ಬದಲು ಈ ಒಂದು ಸಣ್ಣ ಸಮಸ್ಯೆನ ನೀವೇ ರೆಸೊಲ್ಯೂಷನ್ ಮಾಡ್ಕೋಬಹುದು. Thank you, thank you so much.